ಸ್ನೇಹಿತರೆ ನಮಸ್ಕಾರ. ಇದು ಪದ್ಮನಾಭನಗರದಲ್ಲಿರ್ತಕ್ಕಂಥ ಮಾಜಿ ಪ್ರಧಾನಮಂತ್ರಿಗಳಾದ ದೇವೇಗೌಡರ ಪೆಟ್ರೋಲ್ ಬಂಕ್ ಇದು. ನೋಡಿ, ಭಾಳ ಅದ್ಭುತವಾಗಿದೆ ಇದು. ಇವಾಗ ಯಾರೋ ಬೇರೆ ನಡೆಸ್ತಾ ಇದಾರಂತೆ, ಗೊತ್ತಿಲ್ಲ ನಮಗೆ ಸರಿಯಾದ ರೀತಿಲಿ. ಇದು ಯಾಕಂದ್ರೆ ಒಂದ್ಸತಿ ಹೆಸರಿಟ್ಟರೆ ಮುಗಿತದು, ಕೊನೆಯವರೆಗೂ ದೇವೇಗೌಡರ ಪೆಟ್ರೋಲ್ ಬಂಕ್ ಅಂತಲೇ ಹೆಸರಿರುತ್ತೆ. ಯಾಕಂದ್ರೆ ಅರಸೀಕೆರೆ ಶಿವಲಿಂಗೇಗೌಡರು ತಗೊಂಡ್ರು ಕೂಡ ಇದು ದೇವೇಗೌಡರ ಪೆಟ್ರೋಲ್ ಬಂಕ್ ಅಂತಲೇ ಹೆಸರಿರುತ್ತೆ. ಯಾಕಂದ್ರೆ ಅದು ನಮ್ಮ ಜನಗಳಿಗೆ ಒಂದ್ಸತಿ ಹೆಸರಿಟ್ಟರೆ ಮುಗಿತದು, ಕೊನೆಯವರೆಗೂ ಹೋಗಲ್ಲ. ಉದಾಹರಣೆಯಾಗಿ ಸೌತ್ ಎಂಡ್ ಸರ್ಕಲ್, ಅದು ಈಗ ತ್ರೀನಮ್ ಶ್ರೀಕಂಠಯ್ಯ ಸರ್ಕಲ್ ಅಂತ ಇಟ್ಟಿದ್ದಾರೆ. ಯಾರು ಕೂಡ ಹೆಸರು ಕರೆಯೋದೇ ಇಲ್ಲ, ಸೌತ್ ಎಂಡ್ ಸರ್ಕಲ್ ಅಂತಾನೆ ಕರೀತಾರೆ. ಇದಕ್ಕೆ ಯಾಕಪ್ಪ ಅಂದರೆ ನೋಡಿ, ಇದು ಪೆಟ್ರೋಲ್ ಬಂಕ್. ಇಲ್ಲಿ ಕನ್ನಡ ಈಗ ಹೊಸ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಇವಾಗ ಹೊಸ ಬೋರ್ಡ್ ಹಾಕಿದ್ದಾರೆ, ಸುಮಾರು ಒಂದು 15-20 ದಿವಸ ಆಯಿತು. ಹೊಸ ಬೋರ್ಡ್ ಹಾಕಿದ್ರು ಕೂಡ ಇದರಲ್ಲಿ ಕನ್ನಡ ಒಂದು ಅಕ್ಷರನೂ ಬರಲ್ಲ, ಬರೀ ಹಿಂದಿ ಇಂಗ್ಲೀಷ್ ಅಕ್ಷರನೇ ಬರುತ್ತೆ. ಅಂದರೆ ಈ ಪೆಟ್ರೋಲ್ ಬಂಕಿಗೆ ಬರುವವರೆಲ್ಲ ಬರೇ ಹಿಂದಿ ಇಂಗ್ಲೀಷ್ನವರೇ ಅನಿಸುತ್ತೆ, ಯಾರು ಕನ್ನಡದವ್ರು ಬರೋದೇ ಇಲ್ಲ. ಹಂಗಾರೆ ಕನ್ನಡ ಯಾಕೆ ಈ ಇಲ್ಲೇನು ಡಿಸಿಪ್ಲೇ ಹೋಗ್ತಾ ಇದೆಯಲ್ವಾ, ಇದರಲ್ಲಿ ನೋಡಿ ಅಕ್ಷರ ಹೋಗುತ್ತೆ ಈ ಮಿಷಿನಲ್ಲಿ, ಈ ಬೋರ್ಡಲ್ಲಿ ಕನ್ನಡ ಹೋಗುತ್ತೆ. ಇದರಲ್ಲಿ ಇದು ಈ ಬೋರ್ಡಲ್ಲಿ ಹಿಂದಿ ಮತ್ತು ಇಂಗ್ಲೀಷ್ ಅಷ್ಟೇ, ಅದು ಬಿಟ್ಟರೆ ಬೇರೆ ಯಾವುದು ಬರ್ತಾ ಇಲ್ಲ. ಕನ್ನಡ ಅಂತೂ ಒಂದೇ ಒಂದು ಅಕ್ಷರ ಬರ್ತಾ ಇಲ್ಲ. ನೋಡಿ ಅಲ್ಲಿ ಇಂಡಿಯನ್ ಆಯಿಲ್ ಅಂತ, ಅದು ಕೂಡ ಇಂಗ್ಲೀಷಲ್ಲಿ ಹಿಂದಿಲಿದೆ, ಕನ್ನಡದಲ್ಲಂತೂ ಇಲ್ಲವೇ ಇಲ್ಲ. ಯಾಕೆ ಇವರಿಗೆ ದೊಡ್ಡ ರೋಗ ಬಂದಿದೆ ಈ ಕಂಪ್ನಿಯವರಿಗೆ, ಇಂಡಿಯನ್ ಆಯಿಲ್ ಕಂಪ್ನಿಯವರು? ಮತ್ತು ಯಾವುದೇ ಪೆಟ್ರೋಲ್ ಬಂಕ್ ಆಗಿರ್ಬೋದು, ಭರತ್ ಪೆಟ್ರೋಲಿಯಂ ಆಗಿರ್ಬೋದು, HP petrol bunk ಆಗಿರ್ಬೋದು, ಎಲ್ಲರೂ ಕೂಡ ಇಂಗ್ಲೀಷು ಹಿಂದಿಯಲ್ಲೇ ಹೆಸರು ಬರೆಸ್ತಾ ಇದ್ದಾರೆ. ಯಾಕೆ ಇವ್ರದ್ದು ಏನಾರು ಗಂಟು ಹೋಗುತ್ತಾ ಕನ್ನಡದಲ್ಲಿ ಬರೆಸಿದ್ರೆ? ಈ ಕಂಪ್ನಿಯವ್ರದ್ದು ಏನಾರು ಗಂಟು ಹೋಗುತ್ತಾ? ಗೊತ್ತಾಯ್ತಾ? ಇವರು ಕನ್ನಡದವ್ರು ನೋಡಿ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ. ಹಿಂದಿ ಇಂಗ್ಲೀಷ್ ಬಿಟ್ಟರೆ ಬೇರೆ ಯಾವುದೂ ಬರಲ್ಲ. ನಾವು ಹಂಗಾದ್ರೆ ನಾವು ಎಲ್ಲಿದ್ದೀವಿ? ನಾವು ಕರ್ನಾಟಕದಲ್ಲಿ ಇದೀವೋ ಇಲ್ಲ ಏನಾರ ಮಹಾರಾಷ್ಟ್ರ ರಾಜಸ್ಥಾನದಲ್ಲಿ ಏನಾರು ಇದೀವೋ, ಡೆಲ್ಲಿಲಿ ಇದೀವೋ? ಇಲ್ವಲ್ಲ. ಕರ್ನಾಟಕದಲ್ಲಿ ಕನ್ನಡ ನಮ್ಮ ಮಾತೃಭಾಷೆ ಕನ್ನಡ ಅಲ್ವಾ? ನಮಗೆ ಯಾಕೆ ಮತ್ತೆ ಇವರು ಈ ಥರ ಹಿಂದಿ ಇಂಗ್ಲೀಷು ತೋರಿಸ್ತಾ ಇದ್ದಾರೆ? ಇದು ಏನಿದು, ಯಾರಿಗೆ ಅರ್ಥ ಆಗ್ತಾ ಇದೆ? ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಅಲ್ಲಿ ಹುಡುಗರು ಹೇಳಿದ್ರು, ಅಣ್ಣ ಇದನ್ನ ವೀಡಿಯೋ ಮಾಡ್ಬೇಕು ನೀನು ಅಂತ ಹೇಳಿದ್ರು. ಆ ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡೋ ಹುಡುಗರೇ ಹೇಳಿದ್ರು. ನಾನು ಅವ್ರು ಹೇಳಿಲ್ಲ ಅಂದ್ರು ಮಾಡ್ತಾ ಇದ್ದೆ ನಾನು, ಅವ್ರು ಹೇಳಿದ್ರು ಕೂಡ. ನೋಡಿ ಯಾವ ರೀತಿ ನಮಗೆ ದೌರ್ಜನ್ಯ ಮಾಡ್ತಾ ಇದಾರೆ ಅಂದರೆ ಈ ಇಂಡಿಯನ್ ಆಯಿಲ್ ಅವರು, ಈ ಕೇಂದ್ರ ಸರ್ಕಾರದವರು, ಯಾವುದೇ ಸರ್ಕಾರ ಬಂದರೂ ಅಷ್ಟೇ ಹಿಂದಿ ಏರಿಕೆನೇ ಇಲ್ಲಿ ದಬ್ಬಾಳಿಕೆ ನಡೀತಾ ಇದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವರು ಮತ್ತು ಈ ಪೆಟ್ರೋಲ್ ಬಂಕ್ನವ್ರು ಯಾರು ಮ್ಯಾನೇಜರು ರೆಡ್ಡಿ ಅವರು ಅಂತ, ನೀವು ಕೂಡ ಇಲ್ಲಿ ಕನ್ನಡ ಬರಂಗೆ ಮಾಡಿ. ಇದು ಒಂದೇ ಪೆಟ್ರೋಲ್ ಬಂಕ್ ಅಲ್ಲ, ಸುಮಾರು ಪೆಟ್ರೋಲ್ ಬಂಕಲ್ಲಿ ಹಿಂದಿ ಇಂಗ್ಲೀಷೇ ಬರ್ತಾ ಇದೆ, ಕನ್ನಡ ಅಂತೂ ಬರ್ತಾನೆ ಇಲ್ಲ. ಯಾಕೆ ಹಂಗಾರೆ ನಮಗೆ ಕನ್ನಡ ಬೇಕಾಗಿಲ್ವ? ನಮಗೆ ಹಿಂದಿ ಇಂಗ್ಲೀಷ್ ನಮಗೇನು ಓದಕ್ಕೆ ಬರುತ್ತಾ? ಅದು ಆ ಬೋರ್ಡಲ್ಲಿ ಅದು ಏನು ಹೋಗುತ್ತೆ ಅನ್ನೋದು ಗೊತ್ತಿಲ್ಲಪ್ಪ. ಅದು ಅಕ್ಷರಗಳು ಹೋಗ್ತಾ ಇದಾವೆ ಅಷ್ಟೇ. ಅದು ಏನು ಎತ್ತ ತಿಳ್ಕೊಳ್ಳೋದು ಬೇಡವೇನ್ರಿ? ಏನು ನಾವೇನು ಡೆಲ್ಲಿಲಿ ಇದೀವಾ? ನಾವೇನು ಮಹಾರಾಷ್ಟ್ರದಲ್ಲಿ ಇದೀವಾ? ಯಾಕೆ ನಮಗೆ ಈ ಥರ ನೀವು ಮಾಡ್ತಾ ಇದ್ದೀರಾ ಮೋಸನ? ಇದು ಅನ್ಯಾಯ. ಕರ್ನಾಟಕದಲ್ಲಿ ಕನ್ನಡನೇ ಇರಬೇಕು, ಕನ್ನಡನೇ ಮಾತೃಭಾಷೆ ನಮಗೆ, ಕನ್ನಡನೇ ರಾಷ್ಟ್ರೀಯ ಭಾಷೆ ನಮಗೆ.
ಏನು ಹಾಕಿಲ್ಲ.
ನಮ್ಮ ಕನ್ನಡ ಭಾಷೆಗೆ ಸಾವಿರಾರು ವರ್ಷ ಇತಿಹಾಸ ಇದೆ, 5000 ವರ್ಷ ಇತಿಹಾಸ ಇದೆ.
ಎಲ್ಲಿ?
ಅದನ್ನು ಹಾಳು ಮಾಡಕ್ಕೆ ಹೋಗಬೇಡಿ.
ಮೊಬೈಲಲ್ಲಿ
ಕನ್ನಡ ಬಳಸ್ರಿ, ಕನ್ನಡ ಉಳಿಸ್ರಿ, ಕನ್ನಡ ಬೆಳೆಸ್ರಿ ಅಂತಂದು ಹೇಳಿ ನಾನು ಪ್ರತಿಯೊಬ್ಬ ಕನ್ನಡಿಗನಿಗೂ ಕೇಳ್ಕೊಂತದೀನಿ.
ಹಿಂದೆ ಓಡಾಡ್ತೀನಲ್ವ ಮರೆ ದಿನ.
ಇಲ್ಲಿ ಕೆಲಸ ಮಾಡೋ ಮ್ಯಾನೇಜರ್ ಆಗಿರ್ಬೋದು, ಸೂಪರ್ವೈಸರ್ ಆಗಿರ್ಬೋದು, ಅವ್ರಿಗೂ ಕೇಳ್ಕೊಂತದೀನಿ. ಪ್ರತಿಯೊಬ್ಬ ಪೆಟ್ರೋಲ್ ಬಂಕಲ್ಲಿರ್ತಕ್ಕಂಥ ಮ್ಯಾನೇಜರ್ಗಳು ನೀವೆಲ್ಲ ಕರ್ನಾಟಕದವರು ಕನ್ನಡದಲ್ಲಿ ಬರಬೇಕು ಅಂತಂದೇಳಿ ಒತ್ತಾಯ ಮಾಡಿ.
ಈಗಲೇ ಫೋನ್ ಬರ್ಬೇಕಾ ಇದು?
ಯಾಕಂದರೆ ನಾವು ಕರ್ನಾಟಕದಲ್ಲಿದ್ದೀವಿ, ಅದರಿಂದ ನೋಡಿ ಎಷ್ಟು ಅನ್ಯಾಯ ಆಗ್ತಾ ಇದೆ ನಮ್ಮ ಕನ್ನಡ ಭಾಷೆಗೆ. ನಮಗೆ ಬೇಕು ಕನ್ನಡ, ನಮಗೆ ಬೇಕು ಕನ್ನಡ.
ನಾವು ಓದಬೇಕು ಕನ್ನಡ, ನಾವು ಉಳಿಸ್ಬೇಕು ಕನ್ನಡ, ನಮ್ಮ ಮಕ್ಕಳಿಗೆ ಕಲಿಸಬೇಕು ಕನ್ನಡ, ನಾವು ಮಾತಾಡಬೇಕು ಕನ್ನಡ. ಅದರಿಂದ ದಯವಿಟ್ಟು ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ನಮಗೆ ಬೇರೆ ಭಾಷೆ ಬೇಕಾಗಿಲ್ಲ. ಅದು ಬೇಕಾಗಿದ್ದರೆ ನಿಮ್ಮ ಮನೇಲಿ ಇಟ್ಕೊಳ್ಳಿ, ನಿಮ್ಮ ಮನೇಲಿ ಬೀರು ಒಳಗಡೆ ಇಟ್ಕೊಳ್ಳಿ. ಅದರಿಂದ ಹೇಳ್ತಾ ಇದ್ದೀನಿ, ದಯವಿಟ್ಟು ನಮಗೆ ಕನ್ನಡ ಬೇಕು, ಕನ್ನಡ ಬೇಕು, ಕನ್ನಡ ಉಳಿಸಿ ಅಷ್ಟೇ. ಬೇರೆ ಇನ್ನೇನು ನಾವೇನು ಕೋಟಿ ಕೋಟಿ ದುಡ್ಡು ಕೊಡಲ್ಲ, ಕೋಟಿ ಕೋಟಿ ದುಡ್ಡು ಕೊಡಿ ಅಂತಲೂ ಕೇಳಲ್ಲ ನಾವು. ನಮಗೆ ದುಡ್ಡು ಬೇಕಾಗಿಲ್ಲ, ನಾವು ಕೆಲಸ ಮಾಡ್ತೀವಿ, ನಾವು ಹುಡ್ಕೊಂಡು ತಿಂತೀವಿ. ಅದರಿಂದ ನಾವು ಕರ್ನಾಟಕದಲ್ಲಿದ್ದೀವಿ, ಕರ್ನಾಟಕದಲ್ಲಿ ಬಳತಾ ಇದ್ದೀವಿ, ಕರ್ನಾಟಕದಲ್ಲಿ ನಾವು ನಾಳೆ ಜೀವನ ಮಾಡ್ತಾ ಇದ್ದೀವಿ, ಇಲ್ಲೇ ಸಾಯಬೇಕು, ಇಲ್ಲೇ ಹುಟ್ಟಿದ್ದೀವಿ, ಅದರಿಂದ ಇಲ್ಲೇ ಜೀವನ ಮಾಡ್ತಾ ಇದ್ದೀವಿ. ನಾವು ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಕಲಿಸಿ. ಎಲ್ಲರಿಗೂ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಕನ್ನಡ ಬೆಳೆಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ಇದು ಪದ್ಮನಾಭನಲ್ಲಿರ್ತಕ್ಕಂಥ ಮಾಜಿ ಪ್ರಧಾನಮಂತ್ರಿಗಳಾದ ದೇವೇಗೌಡರ ಪೆಟ್ರೋಲ್ ಬಂಕ್ ಅಂತ ಮುಂಚೆನೇ ಹೇಳಿದೆ. ಇವಾಗ ಯಾರೋ ಬೇರೆ ನಡೆಸ್ತಾ ಇದಾರಂತೆ. ಒಂದು ಸತಿ ಹೆಸರಿಟ್ರ ಮೇಲೆ ಅದು ಮುಗಿದೋಯ್ತು, ಕೊನೆಯವರೆಗೂ ಕೂಡ ಅದು ಅವ್ರ ಹೆಸರಲ್ಲೇ ಇರುತ್ತೆ. ಯಾರೇ ತಗೊಂಡ್ರು ಕೂಡ ಅದು ದೇವೇಗೌಡರ ಪೆಟ್ರೋಲ್ ಬಂಕ್ ಅಂತಲೇ ಇರುತ್ತೆ. ನೆಕ್ಸ್ಟು ಅರಸೀಕೆರೆ ಶಿವಲಿಂಗೇಗೌಡರು ತಗೊಂಡ್ರು ಕೂಡ ಅದು ದೇವೇಗೌಡರ ಪೆಟ್ರೋಲ್ ಬಂಕ್ ಅಂತಲೇ ಕರೆಯೋದು, ಶಿವಲಿಂಗೇಗೌಡರು ಪೆಟ್ರೋಲ್ ಬಂಕ್ ಅಂತ ಕರೆಯಲ್ಲ ಅದು. ಯಾಕಂದ್ರೆ ನಾಳೆ ನಾನು ತಗೋಬೋದು, ಅಯ್ಯಪ್ಪ ನನ್ನ ಕೈಲಂತೂ ತಗೊಳಕ್ಕಾಗಲ್ಲ, ಯಾಕಂದರೆ ಇರೋದೊಂದು ಮನೆಯೇ ಕಟ್ಸ್ಕೊಳಕ್ಕಾಗಲಿಲ್ಲ, ಈ ಪೆಟ್ರೋಲ್ ಬಂಕ್ ತಗೊಳಕ್ಕಾಗತ್ತ ನನ್ನ ಕೈಲಿ ತಗೊಳಕ್ಕಾಗಲ್ಲ. ಅದರಿಂದ ದಯವಿಟ್ಟು ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಅದನ್ನ ಬಿಟ್ಟರೆ ಬೇರೆ ನಿಮ್ಮನ್ನೇನು ಕೇಳಲ್ಲ. ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ನವರೇ, ಇಂಡಿಯನ್ ಆಯಿಲ್ ಕಂಪ್ನಿಯವರೇ, ನೋಡಿ ಪಕ್ಕದಲ್ಲಿ ಗ್ಯಾಸ್ ಇದೆ, ಅವರು ಅಚ್ಚುಕಟ್ಟಾಗಿ ಕನ್ನಡದಲ್ಲಿ ಬರ್ತಾ ಇದೆ, ಅಲ್ಲಿ ಕನ್ನಡ ಇದೆ, ಕನ್ನಡ ಹಾಕಿದ್ದಾರೆ.
ಏನು ಹಾಕಿಲ್ಲ.
ನಿಮಗೇನು ದೊಡ್ಡ ರೋಗ ಇಂಡಿಯನ್ ಪೆಟ್ರೋಲ್ ಬಂಕ್ನವ್ರಿಗೆ, ನಿಮಗೇನು ಇಂಡಿಯನ್ ಕಂಪ್ನಿಯವ್ರಿಗೆ ನಿಮಗೇನು ದೊಡ್ಡ ರೋಗ?
ಮೊಬೈಲಲ್ಲಿ
ನಿಮ್ಗೆ ಏನಾರ ಕೈಗೇನಾರು ಕಾಸ್ಟ್ ಹಿಡ್ದಿದ್ಯಾ, ಕೈಗೇನಾರು ಲಕ್ಕ ಹೊಡೆದಿದ್ಯಾ ಕನ್ನಡ ಹೆಸರು ಹಾಕಕ್ಕೆ?
ಇಲ್ಲೇ ಓಡಾಡ್ತೀನಲ್ಲ ಮರಿ.
ಕನ್ನಡ ಯಾಕೆ ಬರಂಗೆ ಮಾಡಲ್ಲ ನೀವು? ಅದು ಹಿಂದಿ ಅಷ್ಟೊಂದು ಕಷ್ಟ ಬಿದ್ದು ಹಿಂದಿ ಇಂಗ್ಲೀಷ್ ಅಕ್ಷರ ಬರಂಗೆ ಮಾಡ್ತೀರಿ. ನಿಮ್ಮ ಕೈ ಸುಂಡ್ರು ಹೊಡಿಯಾ, ನಿಮ್ಮ ಕೈ ಕ್ವಾಶ್ ಹೊಡಿಯಾ, ನಿಮ್ಮ ಕೈ ಹುಳ ಬಂದು ಸಾಯ. ಕನ್ನಡ ಮಾಡ್ರಿ, ಕನ್ನಡ ಅಕ್ಷರ ಬೆಳೆಸಿ, ಕನ್ನಡ ಉಳಿಸಿ.
ಈಗಲೇ ಫೋನ್ ಬರ್ಬೇಕಾ ಇದು?
ನಾವು ಕರ್ನಾಟಕದಲ್ಲಿದ್ದೀವಿ, ಕರ್ನಾಟಕದಲ್ಲಿ ಇರ್ತೀವಿ. ಅದರಿಂದ ಓದಬೇಕು, ಅಲ್ಲಿ ಏನು ಬರ್ತಾ ಇದೆಯಾ ಅಂತ ಅದನ್ನು ಓದಬೇಕು. ಅದನ್ನು ಯಾರು ಓದೋಕ್ಕೂ ಹೋಗಲ್ಲ. ಅದರಿಂದ ಸುಮ್ಮನೆ ಯಾಕ್ರಯ್ಯ ಇದನ್ನೆಲ್ಲ ಹಾಕಿ ಇಲ್ಲೆಲ್ಲ ನಮಗೆ ಇದನ್ನು ಮಾಡ್ತಾ ಇದ್ದೀರಿ ನೀವು, ಅನ್ಯಾಯ ಮಾಡ್ತಾ ಇದ್ದೀರಾ? ಇಲ್ಲ ಕನ್ನಡ ಜಾಗ ಬೇಕು, ಕನ್ನಡ ಜನ ಬೇಕು. ಅಲ್ಲಿ ಪೆಟ್ರೋಲ್ ಹಾಕ್ಸ್ಕೊಳಕ್ಕೆ ಯಾರು ಮಾಡ್ರಸಲ್ಲಿ ಬರಲ್ಲ. ಜೈ ಕರ್ನಾಟಕ ಮಾತೆ, ಕನ್ನಡ ಬೇಕು.